Hello hello mic testing. ಹ್ಞೂ
ಮಾಡ್ತಾ ಇದ್ದೀರಾ?
ನೋಡಪ್ಪ, ಒಂದು ಮಾರು ಒಂದೊಂದು ಮಾರು ಎರಡು ಪೀಸ್ ಎತ್ಕೊಬೇಕು ತೆಕ್ಕೆ ಹಾಕಕ್ಕೆ. ಎರಡು ಮಾರು ಆಯಿತಾ? ಯಾವ ಕಲರ್ ಬೇಕೋ ಎತ್ಕೊಂಬೋದು. ಅದನ್ನು ಫಸ್ಟು ಒಸ್ಕೊಬೇಕು,
ಇದೇನು ಹಗ್ಗ ಅಂತ
ಎಸಿಬೇಕು ಕ್ಲೀನಾಗಿ ಒಂದೊಂದು. ಹಿಡ್ಗಾಚು ಎಳ್ಕೈನ ಹಂಗೆ
ಅಲ್ಲ, ಅದು ಒಂದು ಹೆಸರು ಮಾಡು.
ಎಲ್ಲ ವಿಶೇಷ ಅತಿಥಿ ಅವ್ರ ಮನೆಯಿಂದ ಕಳಿಸ್ಕೊಂಡು ಎತ್ಕೊಂಡು ಕಳಿಸ್ಕೊಂಡು ಏನು ಸುಡ ಸುಡಬೇಕು ಅಂತ
ಅದನ್ನ ಇದು ಮಾಡ್ಬೇಕು ಕ್ಲೀನಾಗಿ, ಬಿಚ್ಚೋಗ್ಬಾರ್ದು. ಎರಡು ಜಾಯಿಂಟ್ ಮಾಡಿಬಿಡ್ಬೇಕು.
ಸುಡ್ತಾ
ಆಯಿತಾ? ಅದೇ ಥರ ಇನ್ನೊಂದು.
ಅದು ಕೈಯಲ್ಲಿ ಹಸುಕಪ್ಪ ಬರ್ನಿಲ್ಲ.
ಮೊದಲು ನಮ್ಮ ತಾತ ನಂಗೆ ಇದರಲ್ಲಿ ತೊಡೆ ಮೇಲೆ ಎಸಿತಾಯಿದ್ರು ಹಂಗೆ ಬರ.
ಹಾಂ,
ಹೇಳ, ಅದನ್ನೆಲ್ಲ ಹೇಳಿ, ಜೋರಾಗಿ ಹೇಳು.
ತಿರ್ಗಾ ನಾವು ಎರಡು ಜಾಯಿಂಟು.
ಮನೇಲೇ ಮಾಡೋರು ಹೆಂಗಿರ್ ಅಂತಂದ್ರೆ
ಸುಟ್ಟರೆ.
ಹೇಳೋಣ, ಹಿಂಗೆ ಸುಡಬೇಕು ಲಾಸ್ಟಲ್ಲಿ ಬಿಚ್ಚೋಗ್ದಿರಂಗೆ ಅಂತೆಲ್ಲ ಹೇಳೋಣ. ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡು. ಹ್ಞೂ, ಎದ್ದೇಳು.
ಆಯಿತಾ? ಕೊನೆಗೆ ನೋಡಪ್ಪ, ಎರಡು ಫುಲ್ ಕ್ಲೀನಾಗಿ ಹಿಂಗೆ ಜಾಯಿಂಟ್ ಮಾಡ್ಕೊಬೇಕು.
ಸ್ವಲ್ಪ ವಯಸ್ಸು.
ಆಯಿತಾ? ಕಾಣಿಸ್ತಾ? ಕ್ಲೀನಾಗಿ ಜಾಯಿಂಟ್ ಇರಬೇಕು. ಇದಾಯ್ತಾ? ಕ್ಲೀನಾಗಿ ಎರಡು ಹಗ್ಗ ಎರಡು ಒಂದೊಂದು ಬಾರಿ ಎತ್ಕೊಂಡು ಎರಡು ಎಸ್ತಿದ್ದೀರಾ. ತಿರ್ಗಾ ಇದನ್ನ ಒಂದು ಕಡೆ ಸುಟ್ಟಿರೋದು ಈ ಕಡೆ ಬರಲಿ, ಈ ಕಡೆ ನೋಡು, ಇದು ಸುಟ್ಟಿರೋದು ಈ ಕಡೆ ಇರಬೇಕು. ನೋಡಿ, ಇದು ಜಾಯಿಂಟ್ ಐತಲ್ಲ, ಅದು ಹಿಂಗಿರಲಿ, ಒಂದು ಸ್ವಲ್ಪ ಉದ್ದ ಮಾಡ್ಕೊಬೇಕಿದು. ಆಯಿತಾ? ಇದು ಎತ್ಕೊ ಹಗ್ಗ, ಯಾವ ಕಲರ್ ಯಾವ್ದು ಇನ್ನೊಂದು ಕಲರ್ ಹಗ್ಗ ಎತ್ಕೊಂಡು
ಇದೊಂದು ಬರ.
ಕಾಣಿಸ್ತಾ ಇದು? ಇದು ಸುಟ್ಟಿರೋದು, ಇದು ಮಾಮೂಲಿ ಇದಿರೋದು. ಈ ಕಡೆನೂ ಹಿಂಗಿರ್ತದೆ, ಇದು ಸುಟ್ಟಿರೋದು, ಇದು ಇಲ್ಲ ನೋಡು. ಹ್ಞೂ ಸ್ವಲ್ಪ ಉದ್ದ ಬಿಟ್ಕೊಂಡು ಇದ್ರ ಮೇಲೆ ಹಿಂಗೆ ಈ ಥರ ಉದ್ದ ಬಿಟ್ಕೊಬೇಕು, ಒಂದು ಒಂದು ಮೊಳ.
ಹಾಂ,
ಆಮೇಲೆ ಆಯಿತಾ?
ಸುತ್ತು ಯಾಪಕ್ಕೆ ಹೋಗ್ಬೇಕು?
ರೈಟ್ ಸೈಡ್ ಹಿಂಗೆ ಮೇಲಕ್ಕೆ, ಮೇಲೆಯಿಂದ, ಹ್ಞೂ ಮೇಲೆಯಿಂದ ಸುತ್ತಿ ಲಾಸ್ಟು ನೋಡಿ ಇಲ್ಲಿ ಐತಲ್ಲ, ನಮ್ಮ ಕೈ ನೋಡಿ ಇಲ್ಲಿ ಇಕ್ಕೊಂಡಿದ್ದೀನಿ, ನನ್ನ ಕೈ ಮೇಲೆ ಸುತ್ತಿದ್ನಲ್ಲ, ಇಲ್ಲ ಐತಲ್ಲ ಇದ್ರ ಪಕ್ಕದಲ್ಲಿ
ಒಳಕ್ಕ ಮೇಲೆ ಒಳಕ್ಕೋಬೇಕು.
ಗೊತ್ತಾಯ್ತಾ? ಹಾಂ, ನೋಡಿ ಆಮೇಲೆ ಟೈಟ್ ಮಾಡಬೇಕು.
ಇರ ಅರ್ಜೆಂಟು ಇಷ್ಟೊತ್ತು ಕಾದಿದ್ದ.
ಯಶು ಅಲ್ಲಿ ಸುತ್ತಿ ಎತ್ಕೊಂಬ ವಿಶ್ವ. ಇದು ಗೊತ್ತಾಯ್ತಲ್ಲ ಗಂಟು ಹಾಕಿದ್ದು. ಇವಾಗ ಸುತ್ತಿಯಲ್ಲಿ ಚಚ್ಚಬೇಕು ಚೆನ್ನಾಗಿದು. ಚಚ್ಚಿ ಸ್ವಲ್ಪ ಟೈಟ್ ಎತ್ಕೊಬೇಕು. ಇದಾಯ್ತಾ ನೋಡ್ಕೊಂಡ? ಇದಕ್ಕೆ ಇದನ್ನ ಜಾಯಿಂಟ್ ಮಾಡಬೇಕು.
ಅದು ಉದ್ದಾಗಿರೋ ದಾರಕ್ಕೆ ತಾನೇ ಅಣ್ಣ?
ಹಾಂ, ಉದ್ದ ಇರೋದಕ್ಕೆ ರೆಡ್ಡು. ಆಯಿತಾ? ಹ್ಞೂ, ತಿರ್ಗಾ ಹಂಗೆ ಸೇಮ್ ಆವಾಗ ಕೈ ತೋರಿಸಲ್ಲ.
ಆ ಗಂಡ್ ಆ ಸುತ್ತು ಒಳಕ್ಕೋಬೇಕು.
ಹ್ಞೂ, ಹೋಗಿ ಇಲ್ಲಿ ಗ್ಯಾಪಲ್ಲಿ ಸೇರಿಸ್ಕೊಬೇಕು.
ಬೇಡ ಫೋಟೋ ಫಸ್ಟಿಂದ
ಟೈಟ್ ಆಯ್ತದೆ ಅಣ್ಣ ಸುತ್ತಲ್ಲಿ ಹೊಡೆದು.
ಗಂಟು ಚೆನ್ನಾಗಿ ಹೊಡೆದು ಆಮೇಲೆ ಟೈಟ್ ಮಾಡಬೇಕು.
ಅಣ್ಣ ಗಂಟು ಹೆಂಗೆ ಕೊಡಿಯೋದು ಹಂಗೆ ಸುತ್ತಿಯಲ್ಲಿ?
ಫುಲ್ ಫಿನಿಶಿಂಗ್ ಬರೋಕ, ಫಿನಿಶಿಂಗು ಕ್ಲೀನಾಗಿ ಟೈಟ್ ಬರಬೇಕಲ್ಲ. ಆಯಿತಾ?
ಹ್ಞೂ
ಇದಾದಮೇಲೆ ಕಟ್ಟಿಂಗ್ ಕತ್ರಿಯಲ್ಲಿ. ಆಯಿತಾ? ತಿರ್ಗಾ ಇದು ಕ್ಲೀನಾಗಿ ಸುಡಬೇಕಿದು ಕೊನೆ. ಆಯಿತಾ? ಸುಡಬೇಕು ಕೊನೆ ನೋಡಿ ಕ್ಲೀನಾಗಿ ಕಾಣುತ್ತಾ?
ಗೊತ್ತಿಲ್ಲ.
ಇವಾಗ ಸೆಂಟ್ರು ಈ ದಾರ ಕರೆಕ್ಟೆ.
ಅದು ಉದ್ದಾಗಿ ಬಿಟ್ಟಿರೋ ಥರ.
ಹಾಂ, ಇದು ಈ ಕಡೆ ಎಕ್ಸ್ಟ್ರಾ ಬಿಟ್ಟಿದ್ರಲ್ಲ, ಇದನ್ನು ಸೆಂಟ್ರ್ ಕೆಳಗೆ ಕರೆಕ್ಟಾಗಿದ್ದು.
ಹಾಂ,
ಇಲ್ಲಿ ನೋಡಿರಿ, ಎರಡೈತಲ್ಲ ಸೆಂಟ್ರು ಕಾಣಿಸ್ತಾ? ಹ್ಞೂ, ಈ ಕಡೆ ಈ ಕಡೆ ಕರೆಕ್ಟಾಗಿ ಸೆಂಟ್ರು. ಆಮೇಲೆ ಇದು ನಿಂಗೆ ಎತ್ಕೊಬೇಕು. ಎತ್ತಿ ಹಾಂ ಸಿ ಹಾಂ ಎಸ್ ಇದು ಸಿಂಗಲ್ ದಾರ ಸ್ವಲ್ಪ ಟೈಟ್ ಎತ್ಕೊಬೇಕು.
ಸಿಂಗಲು ಎಷ್ಟು ಎಷ್ಟು ಇಲ್ದಿದ್ದ ದಾರನ ಹೆಂಗೆ ಇಳ್ಕೊಬೇಕು?
ಟೈಟ್ ಎತ್ತು ಎತ್ತಿ ಕಾಲಕ್ಕೆ ಸುತ್ಕೊಬೇಕು ಈ ಥರ. ಆಯಿತಾ? ಆಮೇಲೆ ನೋಡಿ ಈ ಥರ. ಆಯಿತಾ? ಆಯಿತಾ?
ಕ್ಲೀನಾಗಿ ಹಗ್ಗದ ಮೇಲೆ ಇದು ಸೇರಿಸ್ಕೊಂಡು ಹೋಗ್ತಾ ಇರಬೇಕು ಈ ಥರ. ಆಯ್ತಲ್ಲ, ಎಸ್ಸಿದ್ದು ಫೈನಲ್ಲು ಫೈನಲ್ ಗಂಟೆ ಹಾಕೋದು ನೋಡಿ. ಈ ಕಡೆ ಈ ಕೈ ಇಲ್ಲಿ ಕಟ್ ಮಾಡಬೇಕು ಒಂದು ಒಂದು ವಾರ ನೋಡ್ಕ.
ಅಣ್ಣ, ಅದು ಸೆಂಟ್ರಲ್ ಬಂದಿದ್ದಾರಾ?
ಹ್ಞೂ
ಎಷ್ಟು ಉದ್ದ ಬೇಕಾದ್ರೆ ತಗೋಬೋದಾ?
ಅದು ಇದಕ್ಕೆ ಗಂಟು ಹಾಕಾಕ ಇಲ್ಲಿ ಗಂಟೆ ಬರಬೇಕಲ್ಲ,
ಹಾಂ ಹಾಂ, ಅದು ನೋಡ್ಕೊಂಡು ತಗೊಬೇಕು.
ಸ್ವಲ್ಪ ಜಾಸ್ತಿನೇ ತಗೊಂಬೇಕು. ಕಮ್ಮಿ ಆದಮೇಲೆ ಫುಲ್ ವೇಸ್ಟ್ ಆಗ್ಬಿಡುತ್ತೆ, ತೆಕ್ಕೆನೇ ವೇಸ್ಟು.
ಹಾಂ ಹಾಂ,
ಸ್ವಲ್ಪ ಉದ್ದನೇ ವೇಸ್ಟ್ ಆದ್ರೂ ಪರವಾಗಿಲ್ಲ, ಉದ್ದ ಎತ್ಕೊಬೇಕು.
ಇರಮ್ಮ
ಓಯ್, ಊಟ ಮಾಡ್ಕೊಂಬಂದು ಹೋಗ್ರಿ ಪಾಪ.
ಆಯಿತಾ? ತಿರ್ಗಾ ಸೇಮ್
ಒಂದೇ ಒಂದು ಎರಡು ನಿಮಿಷ ಆಗೋಯ್ತು.
ತಿರ್ಗಾ ಸೇಮ್ ನೋಡಿ ಇಲ್ಲ ಆಯಿತಾ? ಆವಾಗ ಹಾಕ್ಲೆ ಆಗ ಆವಾಗ ಹಾಕ್ತಿರಲ್ಲ ಅದೇ ಥರ ನೋಡಿ.
ಆ ಗಂಟು ಎಲ್ಲ ಕಡೆನೂ ಒಳಕ್ಕೆ ಹೋಗ್ಬೇಕು ತಾನೆ? ತೆಕ್ಕೆ ಒಳಕ್ಕ.
ಎಲ್ಲ ಮೇಲೆ ನೋಡಿ, ಕೈ ಈ ಕೈ ಕಂಡ್ರೆ ಇದ್ರ ಮೇಲೇನೆ ಹೋಗ್ಬೇಕು.
ಹಾಂ, ಅದೇ ಒಳಕ್ಕೆ ಹೋಗ್ಬೇಕು ರೌಂಡು.
ಹಾಂ, ಹಿಂಗೆ ಮೇಲೆ ಬಂದು ಎರಡು ರೌಂಡ್ ಬೇಕೋ ಮೂರು ರೌಂಡ್ ಬೇಕೋ ನಮಗೆ ಎಷ್ಟು ರೌಂಡ್ ಬೇಕೋ.
ಹಾಂ,
ಆಯಿತಾ?
ಹೋಗಿಲ್ಲ ನಾಷ್ಟ ಕಡೆಗೆ
ಚಿತ್ರಾನ್ನ ಇಲ್ಲ.
ದೇವಸ್ಥಾನಕ್ಕೆ.
ಅಲ್ಲ ಆಯ್ತು, ಫೈನಲ್ ನೋಡೋದು. ಇದು ಗಂಟು ಹಾಕ್ತಾರಲ್ಲ ಈ ಕಡೆ ಬಂತಲ್ಲ ಆಚೆ, ತಿರ್ಗಿ ಇದಕ್ಕೆ ಸೇರಿಸ್ಬೇಕು ಅದನ್ನ.
ತಾನೇ ಹೇಳಿದ್ದಾರೆ ಜ್ವರ ಇಲ್ಲ.
ತಿರ್ಗಾ ಸೇರಿಸಿ ಸೇಮ್ ಅವಾಗ ಹಾಕ್ತಂಗೆ.
ರಾಗಿ ನೆಲ್ಲೆಲ್ಲ ಬೆಳಿತೀರ ನೀವು ಆ ಕಡೆ? ರಾಗಿ, ಭತ್ತ ಎಲ್ಲ
ಹ್ಞೂ, ಎಲ್ಲ ಕಬ್ಬು ಜಾಸ್ತಿ.
ಹೌದಾ?
ಕಬ್ಬು ಕಬ್ಬು ಶುಂಠಿ ಭತ್ತ.
ಇದು ಪ್ರಾಣ ಎಲ್ಲ ಅದೇ ತಾನೆ ಅಜ್ಜಿ ತಾತನ.
ಹಾಂ, ಅದೇ. ಅಜ್ಜಿ ತಾತ ಇಲ್ಲ.
ಆಯಿತಾ? ತಿರ್ಗಾ ಕಟ್ಟಿಂಗು.
ಇಲ್ಲಿ ಸ್ಕೂಲ್ ಓದ್ ಬಂದಿದ್ದಾರೆ ಇಲ್ಲಿ.
ಮೈಸೂರಲ್ಲಿ ಓದ್ತಿರೋದಕ್ಕ, ತೋಟ ಎಲ್ಲ ಬಂದು ಕೆ ಆರ್ ಪೇಟೆ.
ಹಾಂ.
ಹ್ಞೂ ಚಕ್ಲಿ ಹಾಕೋದು.